ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇದು ಯಾವುದೆಂದರೆ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ದ್ವೀಪ ಪಟ್ಟಣವು ಒಂದು ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಟಿಪ್ಪು ಸುಲ್ತಾನನ ಮರೆತು ರಾಜಧಾನಿ ಶ್ರೀರಂಗಪಟ್ಟಣದ ಇತಿಹಾಸವನ್ನು ನೋಡೋಣ ಬನ್ನಿ ಈ ವಿಡಿಯೋದ ಮೂಲಕ. 8ನೇ ಶತಮಾನದ ಉತ್ತರಾರ್ಧದಲ್ಲಿ ದ್ವೀಪ ನಗರವಾದ ಶ್ರೀರಂಗಪಟ್ಟಣವು ವಿಶ್ವದ ಅತಿದೊಡ್ಡ ನಗರಗಳಲ್ಲಿ ಒಂದಾಗಿತ್ತು. ಟಿಪ್ಪು ಸುಲ್ತಾನನ ರಾಜಧಾನಿಯನ್ನು ಒಮ್ಮೆ ಪ್ರಪಂಚದ ಈ ಭಾಗದ ಅತ್ಯಂತ ಶ್ರೀಮಂತ ಮತ್ತು ಸುಂದರ ತಾಣವೆಂದು ಪರಿಗಣಿಸಲಾಗಿತ್ತು. ಮೈಸೂರಿನಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿ ಕಾವೇರಿ ನದಿಯಿಂದ ರೂಪುಗೊಂಡಿರುವ ಕಲ್ಲಿನ ದ್ವೀಪವಿದೆ. ಈ ದ್ವೀಪವನ್ನು ಶ್ರೀರಂಗಪಟ್ಟಣ ಎಂದು ಕರೆಯಲಾಗುತ್ತದೆ. ಆದುದರಿಂದ ಶತಮಾನಗಳಿಂದ ದ್ವೀಪವು ವಿವಿಧ ರಾಜವಂಶಗಳಿಗೆ ಹಲವಾರು ವಿಭಿನ್ನ ಆಡಳಿತಗಾರರನ್ನು ಕಂಡಿತು. ಈಗ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ದ್ವೀಪ ಪಟ್ಟಣವು ದೊಡ್ಡ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಈ ಪಟ್ಟಣವು ಶ್ರೀರಂಗನಾಥಸ್ವಾಮಿ ದೇವಸ್ಥಾನದ ಪ್ರಧಾನ ದೇವರಾದ ಶ್ರೀರಂಗನಾಥಸ್ವಾಮಿಯಿಂದ ಈ ಪಟ್ಟಣಕ್ಕೆ ತನ್ನ ಹೆಸರು ಬಂದಿದೆ. ಈ ದೇವಾಲಯವನ್ನು 9ನೇ ಶತಮಾನದಲ್ಲಿ ಗಂಗಾ ರಾಜವಂಶದ ಶ್ರೀರಂಗಪಟ್ಟಣದ ಅಧೀನದ ಆಡಳಿತಗಾರರು ಸ್ಥಾಪಿಸಿದರು. ಗಂಗಾ ವಂಶಸ್ಥರು ತಲಕಾಡನ್ನು ರಾಜಧಾನಿಯಾಗಿ ಮಾಡಿಕೊಂಡು ಈ ಪ್ರದೇಶವನ್ನು ಆಳುತ್ತಿದ್ದರು. ಆದ್ದರಿಂದ ದ್ವೀಪಪಟ್ಟಣವು ಮೈಸೂರು ಒಡೆಯರು, ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದೆ. ಇದು ರಾಜಪ್ರಭುತ್ವದ ರಾಜ್ಯವಾಗಿತ್ತು. ಶ್ರೀರಂಗಪಟ್ಟಣಕ್ಕೂ ಒಂದು ಕಥೆ ಇದೆ. ನದಿ ದೇವತೆ ಕಾವೇರಿಯು ತನ್ನನ್ನು ನದಿಗಳಲ್ಲಿ ಅತ್ಯಂತ ಪವಿತ್ರಳನ್ನಾಗಿ ಮಾಡುವಂತೆ ವಿಷ್ಣುವನ್ನು ಪ್ರಾರ್ಥಿಸಿದಳು. ಅವಳು ಗಂಗಾ ನದಿಗಿಂತ ಪವಿತ್ರಳಾಗಬೇಕೆಂದು ಬಯಸಿದಳು. ಗಂಗಾ ನದಿಯು ತನ್ನ ಪಾದಗಳಿಂದ ಹುಟ್ಟಿಕೊಂಡಿರುವುದರಿಂದ ಅದನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ ಎಂದು ವಿಷ್ಣು ವಿವರಿಸಿದರು. ಆದರೆ ಕಾವೇರಿಯು ಅವನ ಮಾಲೆಯಾಗುತ್ತಾಳೆ, ಆದ್ದರಿಂದ ಅವಳು ಅವನ ಹೃದಯಕ್ಕೆ ಹತ್ತಿರವಾಗಿರುವುದರಿಂದ ಅವಳನ್ನು ಪವಿತ್ರವೆಂದು ಪರಿಗಣಿಸಲಾಯಿತು. ಆದುದರಿಂದ ಶ್ರೀರಂಗಪಟ್ಟಣ ಪಟ್ಟಣದಲ್ಲಿ ಕಾವೇರಿ ನದಿಯ ಉಪಸ್ಥಿತಿಯು ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲಾಗಿದೆ.
ಕಾವೇರಿ, ಕಬಿನಿ ಮತ್ತು ಹೇಮಾವತಿ ಎಂಬ ಮೂರು ಪವಿತ್ರ ನದಿಗಳ ಸಂಗಮವು ದ್ವೀಪವನ್ನು ರೂಪಿಸುತ್ತದೆ. ಈ ಪ್ರದೇಶವನ್ನು ಪಶ್ಚಿಮ ವಾಹಿನಿ ಎಂದು ಕರೆಯಲಾಗುತ್ತದೆ ಮತ್ತು ಹಿಂದೂಗಳು ತಮ್ಮ ಪೂರ್ವಜರಿಗೆ ಪೂಜೆ ಸಲ್ಲಿಸುತ್ತಾರೆ ಮತ್ತು ಅಗಲಿದವರ ಚಿತಾಭಸ್ಮವನ್ನು ಸಂಗಮದಲ್ಲಿ ಮುಳುಗಿಸುತ್ತಾರೆ. 9ನೇ ಶತಮಾನದವರೆಗೂ ಶ್ರೀರಂಗಪಟ್ಟಣ ಪಟ್ಟಣವು ಗಂಗಾ ರಾಜವಂಶದ ಆಳ್ವಿಕೆಯಲ್ಲಿತ್ತು. ನಂತರ ಶ್ರೀರಂಗಪಟ್ಟಣವು ವಿಜಯನಗರ ಸಾಮ್ರಾಜ್ಯದ ಭಾಗವಾಗಿತ್ತು. ಶ್ರೀರಂಗಪಟ್ಟಣವು ಪ್ರಮುಖ ಉಪ ರಾಜಮನೆತನವಾಗಿತ್ತು ಮತ್ತು ಪಟ್ಟಣದ ಸಮೀಪವಿರುವ ಸಾಮ್ರಾಜ್ಯದ ಹಲವಾರು ಸಾಮಂತ ರಾಜ್ಯಗಳ ಕಾರ್ಯಗಳನ್ನು ಇಲ್ಲಿಂದ ಮೇಲ್ವಿಚಾರಣೆ ಮಾಡಲಾಗಿತ್ತು. 1565ರಲ್ಲಿ ವಿಜಯನಗರ ಸಾಮ್ರಾಜ್ಯವು ದುರ್ಬಲಗೊಳ್ಳುವವರೆಗೂ ದ್ವೀಪವು ಪ್ರಮುಖ ಪಟ್ಟಣವಾಗಿ ಉಳಿಯಿತು. ಒಡೆಯರ ಆಳ್ವಿಕೆ. ಯದುರಾಯ ಒಡೆಯರ್ 1399ರಲ್ಲಿ ರಾಜವಂಶವನ್ನು ಸ್ಥಾಪಿಸಿದರು ಮತ್ತು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಮೈಸೂರನ್ನು ಆಳಿದರು. ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ರಾಜ ಒಡೆಯರ್ I ವಿಜಯನಗರದ ಮೈಸೂರು ರಂಗರಾಯರನ್ನು ಸೋಲಿಸಿ 1610ರಲ್ಲಿ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡರು. ಶ್ರೀರಂಗಪಟ್ಟಣದ ಇತಿಹಾಸವನ್ನು ಗಮನಿಸಿದರೆ 1610ರಿಂದ ಭಾರತವು ಸ್ವತಂತ್ರ ರಾಷ್ಟ್ರವಾಗುವವರೆಗೂ ಈ ದ್ವೀಪ ಪಟ್ಟಣವು ಮೈಸೂರು ಸಾಮ್ರಾಜ್ಯದ ಭಾಗವಾಗಿ ಉಳಿದಿದೆ. ಇಸ್ಲಾಮಿಕ್ ನಿಯಮ. 1760ರಲ್ಲಿ ಹೈದರಾಲಿ ದಳವಾಯಿ ಸೇನೆಯ ಕಮಾಂಡರ್ ಇನ್ ಚೀಫ್ ಮೈಸೂರಿನ ಒಡೆಯರ್ಗಳಿಂದ ಅಧಿಕಾರವನ್ನು ಕಸಿದುಕೊಂಡರು. ಅವರು ಶ್ರೀರಂಗಪಟ್ಟಣವನ್ನು ಸಾಮ್ರಾಜ್ಯದ ರಾಜಧಾನಿಯಾಗಿ ಮಾಡಿದರು ಮತ್ತು ದ್ವೀಪದ ಕೋಟೆಯು ಮತ್ತೊಮ್ಮೆ ಅಧಿಕಾರದ ಕೇಂದ್ರವಾಯಿತು. ಅವನ ಮರಣದ ನಂತರ ಅವನ ಮಗ ಟಿಪ್ಪು ಸುಲ್ತಾನ್ ಮೈಸೂರು ಸಾಮ್ರಾಜ್ಯದ ರಾಜನಾದನು. ಅವರು ತಮ್ಮ ತಂದೆಯ ಮೈಸೂರು ಒಡೆಯರ್ಗಳಿಂದ ಗೌರವವನ್ನು ಕೊನೆಗೊಳಿಸಿದರು ಮತ್ತು ಮೈಸೂರಿನ ಅರ್ಕಾರ್ ಎ ಖುದಾದ್, ದೇವರು ನೀಡಿದ ಆಳ್ವಿಕೆ ಯನ್ನು ಘೋಷಿಸಿದರು. ಅವನು ತನ್ನನ್ನು ಈ ಸಾಮ್ರಾಜ್ಯದ ರಾಜನೆಂದು ಘೋಷಿಸಿಕೊಂಡನು. ಅವರು ತಮ್ಮ ರಾಜ್ಯವನ್ನು ಆಕ್ರಮಣಕಾರಿಯಾಗಿ ವಿಸ್ತರಿಸಿದರು ಮತ್ತು ಬ್ರಿಟಿಷರು, ಕೊಡವರು, ಮಲಬಾರ್ ರಾಜರು ಮತ್ತು ಮಲಬಾರ್ ಕ್ಯಾಥೋಲಿಕ್ಕರ ವಿರುದ್ಧ ಯುದ್ಧಗಳನ್ನು ನಡೆಸಿದರು. ಸಂಪೂರ್ಣ ಸಮುದಾಯಗಳನ್ನು ವಶಪಡಿಸಿಕೊಂಡ ಪ್ರದೇಶಗಳಿಂದ ಒಟ್ಟುಗೂಡಿಸಿ ಶ್ರೀರಂಗಪಟ್ಟಣಕ್ಕೆ ಗಡೀಪಾರು ಮಾಡಲಾಯಿತು. ಆದರೆ ಬ್ರಿಟಿಷರೊಂದಿಗೆ ಅವನ ಅಂತ್ಯವಿಲ್ಲದ ಪೈಪೋಟಿಯು ಅವನ ರಾಜ್ಯಕ್ಕೆ ಅವನತಿಯನ್ನು ಉಂಟುಮಾಡಿತು. ಮೈಸೂರು ಸಾಮ್ರಾಜ್ಯವು 1766 ಮತ್ತು 1799ರ ನಡುವೆ ಹಲವಾರು ಬಾರಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಯುದ್ಧಕ್ಕೆ ಹೋರಾಡಿತು. ಪಟ್ಟಣದ ಒಪ್ಪಂದ ನೋಡೋಣ ಬನ್ನಿ. ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ 18ನೇ ಮಾರ್ಚ್ 1790ರಂದು ಸಹಿ ಹಾಕಲಾಯಿತು. ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧಗಳನ್ನು ಕೊನೆಗೊಳಿಸಿತು. ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಟಿಪ್ಪು ಸುಲ್ತಾನ್, ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಹೈದರಾಬಾದ್ ನಿಜಾಮ್ಸ್ ಮತ್ತು ಮರಾಠ ಸಾಮ್ರಾಜ್ಯದ ಪ್ರತಿನಿಧಿಗಳು ಸಹಿ ಹಾಕಿದರು. ಟಿಪ್ಪು ಸುಲ್ತಾನ್ ತನ್ನ ಅರ್ಧದಷ್ಟು ಸಾಮ್ರಾಜ್ಯವನ್ನು ಈಸ್ಟ್ ಇಂಡಿಯಾ ಕಂಪನಿಯ ಮಿತ್ರ ಪಡೆಗಳಿಗೆ ಬಿಟ್ಟುಕೊಟ್ಟನು. ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷ್ ಆಳ್ವಿಕೆಯ ಪತನ. ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧವನ್ನು ಶ್ರೀರಂಗಪಟ್ಟಣ ಕದನ ಎಂದು ಕರೆಯಲಾಗುತ್ತದೆ. ಇದು ಟಿಪ್ಪು ಆಳ್ವಿಕೆಯ ಅಂತ್ಯವನ್ನು ಸೂಚಿಸುತ್ತದೆ. ಸುದೀರ್ಘ ಮುತ್ತಿಗೆ ನಂತರ ಟಿಪ್ಪು ಯುದ್ಧದಲ್ಲಿ ಕೊಲ್ಲಲ್ಪಟ್ಟನು ಮತ್ತು ಬ್ರಿಟಿಷ್ ಸೈನ್ಯವು 1799ರಲ್ಲಿ ಶ್ರೀರಂಗಪಟ್ಟಣ ಕೋಟೆಯನ್ನು ಸ್ವಾಧೀನಪಡಿಸಿಕೊಂಡಿತು. ಬ್ರಿಟಿಷ್ ಸೈನ್ಯವು ಮೈಸೂರು ಸಾಮ್ರಾಜ್ಯದ ಆಡಳಿತಗಾರರಾಗಿ ಮೈಸೂರಿನ ಒಡೆಯರನ್ನು ಪುನಃ ಸ್ಥಾಪಿಸಿತು. ಮೈಸೂರು ನಗರವನ್ನು ರಾಜಧಾನಿಯಾಗಿ ಪುನಃ ಸ್ಥಾಪಿಸಲಾಯಿತು. ಬ್ರಿಟಿಷ್ ಸೈನ್ಯವು ಬೆಂಗಳೂರಿಗೆ ಸ್ಥಳಾಂತರಗೊಳ್ಳಲು ಮೊದಲು ಶ್ರೀರಂಗಪಟ್ಟಣ ಕೋಟೆಯನ್ನು ಸ್ವಲ್ಪ ಕಾಲ ಗ್ಯಾರಿಸನ್ ಆಗಿ ಬಳಸಿತು. ಇದು ಕೊನೆಯ ಬಾರಿಗೆ ಶ್ರೀರಂಗಪಟ್ಟಣ ರಾಜಕೀಯ ಬದಲಾವಣೆಗೆ ವೇದಿಕೆಯಾಗಿದೆ. ತನ್ನ ಪ್ರಾಣವನ್ನೇ ಕೊಟ್ಟ ಟಿಪ್ಪುವಿನ ಪ್ರೀತಿಯ ರಾಜಧಾನಿ ಪಾರಂಪರಿಕ ತಾಣವಾಗಿ, ಪ್ರವಾಸಿ ತಾಣವಾಗಿ ಮಾರ್ಪಾಡಾಗಿದೆ. ನನ್ನ ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಮರೆಯದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.